ನಮಸ್ಕಾರ.
ಸರ್ ನಮಸ್ತೆ. ನಾನು ಆಫೀಸಲ್ಲಿ ಇರೋದ್ರಿಂದ ಇದು ವಿಡಿಯೋ ಕಾಲ್ ಮಾಡೋಕ್ಕಾಗಲಿಲ್ಲ, ಮಾಡಲ್ಲ ಸರ್.
ತೊಂದರೆ ಇಲ್ಲ ಮೇಡಮ್, ಹೇಳಿ ಹೇಳಿ.
ಹಲೋ ಸರ್, ನಾನು ನಿಮ್ಮ ಯೂಟ್ಯೂಬಲ್ಲಿ ಈ ಬಣ್ಣದ ಥೆರಪಿನ ನೋಡ್ಕೊಂಡು ಬರ್ತಾ ಇದ್ದೀನಿ ಸರ್.
ನಮಸ್ಕಾರ. ಸೂಪರ್.
ನಾನು ಅದು ಇನ್ನೂ ಯಾವುದನ್ನು ಟ್ರೈ ಮಾಡಿಲ್ಲ, ಕ್ಲಾಸಿಗೆ ಸೇರೆ ಮಾಡೋಣ ಅಂತ ಹೇಳಿ ಇದು ಮಾಡಿದೆ ಸರ್. ನಂದೊಂದು ಪ್ರಾಬ್ಲಮ್ ಇದೆ ಸರ್.
ಹೇಳಿಮ್ಮ.
ಈ ಒಕ್ಕಳದ ಮೇಲ್ಭಾಗ ಸಣ್ಣದಾಗಿ ಒಂದು ಗೆಡ್ಡೆ, ಅಂದ್ರೆ ತುಂಬಾ ದಪ್ಪನೂ ಅಲ್ಲ, ಸಣ್ಣದಾಗಿ, ಅದು ಮುಟ್ಟಿದ್ರೆ ನೋವಿಲ್ಲ ಸರ್. ಆದ್ರೆ ಪ್ರೆಸ್ ಮಾಡಿದ್ರೆ ಮೆತ್ತಗಿದೆ.
ಓಕೆ,
ಡಾಕ್ಟ್ರಿಗೆ ತೋರಿಸ್ದೆ ನಾನು, ಅದಕ್ಕೆ ಅದು ಲಿಂಫೋಮಾ ಇರಬಹುದು, ಅದೇನು ಟ್ರೀಟ್ಮೆಂಟ್ ಬೇಡ ಅಂತ ಹೇಳಿ ಕಳ್ಸಿದ್ರು ಸರ್.
ಸರಿಮ್ಮ.
ಲೈಫೋಮಾ.
ಒಂದು ಕಲರ್ ಹೇಳ್ತೀನಿ, ಅದನ್ನ ನೀವು ಪ್ರಾಕ್ಟೀಸ್ ಮಾಡಿ, ಸಂಪೂರ್ಣವಾಗಿ ಅದು ಕರಗುತ್ತೆ.
ಹಾಂ ಸರ್.
ಸೊ ಮೊದಲನೇದು ಈ ಬೆರಳಿತ್ತಲ್ವ, ಇದು ದೇಹದ ರಿಫ್ಲೆಕ್ಸ್ ಆಗಿ ತಗೋತೀವಿ ನಾವು.
ಹಾಂ ಸರ್. ಹಾಂ ಸರ್.
ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ.
ಹಾಂ.
ಸೊ ನಿಮ್ಗೆ ಎದೆ ಕೆಳಗಡೆ ನಿಮ್ಗೆ ಗಂಟು ತರ ಗಡ್ಡೆ ತರ ಅನಿಸ್ತಿದೆ ಅಲ್ವಾ?
ಹಾಂ ಸರ್.
ಸೊ ಎಲ್ಲೇ ದೇಹದಲ್ಲಿ ಎಲ್ಲೇ ಗಂಟು ಗಡ್ಡೆ ಇದ್ರೆ ಅದನ್ನ ಕರಗಿಸೋದಕ್ಕೆ ನಾವ್ ಎರಡು ಕಲರ್ ಯೂಸ್ ಮಾಡ್ತೀವಿ.
ಹಾಂ ಸರ್.
ಒಂದು ಡಾರ್ಕ್ ಬ್ಲೂ, ಇನ್ನೊಂದು ಆರೆಂಜ್. ಸೊ ಡಾರ್ಕ್ ಬ್ಲೂ ನ ಎಡಗೈ ಕಿರುಬೆರಳು ಎರಡನೇ ಜಾಯಿಂಟ್ ಕೆಳಗಡೆ ಈ ತರ ಹಚ್ಬೇಕು, ಇಷ್ಟೇ.
ಹಾಂ ಸರ್. Okay sir.
ಅದೇ ತರ ಆರೆಂಜ್ ಕಲರ್ನ ಬಲಗೈ ಉಂಗುರ ಬೆರಳು, ಬಲಗೈ ಉಂಗುರ ಬೆರಳು ಜಸ್ಟ್ ಅದೇ ತರ ಎರಡನೇ ಗೆರೆ ಕೆಳಗಡೆ ಆರೆಂಜ್ ಹಚ್ಚಿ.
ಹಾಂ ಹಾಂ ಸರ್.
ಸೊ ನೀವು ಡೈಲಿ ಇದು ಡಾರ್ಕ್ ಬ್ಲೂ, ಇದು ಆರೆಂಜ್ ಕಾಣಿಸ್ತಿದೆ ಅಲ್ವಾ?
ಹಾಂ ಸರ್. ಆರೆಂಜ್.
ಈ ಎರಡು ಕಲರ್ನ ಹಚ್ಕೊಳ್ತಾ ಬನ್ನಿ.
ಹಾಂ ಸರ್.
ವಿತಿನ್ 1.5-2 months ಒಳಗಡೆ ನಾನು ಸಂಪೂರ್ಣವಾಗಿ ಕರಗಿ ಕಂಪ್ಲೀಟ್ ಕ್ಲಿಯರ್ ಆಗಿರುತ್ತೆ.
Okay, thank you sir. ಮತ್ತೆ ಇನ್ನೊಂದು ಸರ್.
ಹೇಳಿಮ್ಮ.
ಸರ್, ನನಗೆ ಪೀರಿಯಡ್ಸ್ 2 ತಿಂಗಳಾಗುತ್ತೆ, ಮತ್ತೆ ಆಗೋದಿಲ್ಲ, ಮತ್ತೆ ಆ ಥರ ಆಗ್ತಾ ಇದೆ ಸರ್. ಮತ್ತೆ ಒಂಥರ ಬೆಳಗ್ಗೆ ಒಂಥರ ಭಯ ಭಯ ಆಗುತ್ತೆ, ಆಮೇಲೆ ಬೆನ್ನು ಒಂಥರ ಹೀಟ್ ಆಗಿ ನೋವು ಬರುತ್ತೆ. ಅಂದ್ರೆ 5 5 ಮಿನಿಟ್ಸ್ ಸ್ವೆಟಿಂಗ್ ಆಗುತ್ತೆ ಒಂದೊಂದ್ಸತಿ ಒಂದೊಂದ್ಸತಿ ತುಂಬಾ ಆತಂಕ, ಭಯ ಭಯ.
ಏಜ್ ಎಷ್ಟಿದೆ? ವಯಸ್ಸು 43.
43.
ಸ್ವಲ್ಪ ಮೆನಪಾಸ್ ಇದಾಗ್ತಾ ಇದೆ, ತೊಂದರೆ ಇಲ್ಲ. ಸೇಮ್ ಕಲರ್ will work. ಈ ಡಾರ್ಕ್ ಬ್ಲೂ ಅಂಡ್ ಆರೆಂಜ್ ಹೇಳಿದ್ದೀನಲ್ಲ, ಇವನ್ ಮೆನ್ಸಸ್ Regular ಮಾಡುತ್ತೆ ಮಾ.
ಹಾಂ. ಹಾಂ sir.
Thank you very much.
Okay, thank you very much sir.
Thank you, thank you.
Thank you.
ತಮ್ಮೆಲ್ರಿಗೂ ಸ್ವಾಗತ. ಆಲ್ರೆಡಿ ಮೋರ್ ದೆನ್ 1000 ರಿಜಿಸ್ಟ್ರೇಷನ್ಸ್ ಆಗಿದೆ ಕಲರ್ ಥೆರಪಿಗೆ. ಮೇ 10ನೇ ತಾರೀಕಿನ ತನಕ ಯಾರೆಲ್ಲ ಜಾಯಿನ್ ಆಗ್ತಾರೆ ಅವರಿಗೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ ಜಾಯಿನ್ ಆಗಿ. ಅದ್ರ ಜೊತೆ 1300 ರೂಪಾಯಿ ವರ್ತಿರ್ತಕ್ಕಂತ colortherapy ಬುಕ್ ಫ್ರೀ ಇದೆ. ಸೊ ಯಾರೆಲ್ಲ ಜಾಯಿನ್ ಆಗೋದಕ್ಕೆ ಇಷ್ಟ ಇದೆ, ಮೇ 10ನೇ ತಾರೀಕ್ is the last date. Okay, so ಅದ್ಭುತವಾದ ಕ್ಲಾಸು, ಸೊ ಮಿಸ್ ಮಾಡ್ಕೋಬೇಡಿ. ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.